ಹಾಯ್ ಫ್ರೆಂಡ್ಸ್, ಇವಾಗ ನಾನು ಕ್ವಿಕ್ಕಾಗಿ ನಂದು dressing table ದು ಟೂರ್ನ ಮಾಡಿಬಿಡ್ತೀನಿ. ಇದು ಬಂದುಬಿಟ್ಟು ನಾನು ಮೈಸೂರಲ್ಲಿ ಸರಸ್ವತಿಪುರಮಲ್ಲಿ ತೊಗೊಂಡಿದ್ದು. ನನಗೆ ಇದೇ ಥರ ಬೇಕು ಅಂತ ಹೇಳಿ ತೊಗೊಂಡಿರೋ ಅಂಥದ್ದಿದು. ಇದಕ್ಕೆ ಒಂದು ಸ್ಟೂಲ್ ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಯೂಸ್ ಮಾಡ್ತಾ ಇಲ್ಲ, ಅಂದರೆ ಕುತ್ಕೊಂಡು ರೆಡಿ ಆಗೋದಕ್ಕೆ ಅಂತ ಕೊಟ್ಟಿದ್ದಾರೆ. ಅದನ್ನು ನಾನೇನು ಯೂಸ್ ಮಾಡ್ತಾಯಿಲ್ಲ, ಕೆಳಗಡೆ ಮನೇಲಿ ಇಟ್ಟಿದ್ದೀನಿ. ಸೊ ನನಗೆ ಈ ಥರ ಸಿಂಪಲ್ಲಾಗೇ ಇರಬೇಕು ಅಂತ ಹೇಳಿ ಹುಡುಕಿ ತೊಗೊಂಡಿರೋ ಅಂಥದ್ದು ಇದು. ಸೊ ತೋರಿಸ್ತೀನಿ. ಸೊ ಇಲ್ಲಿ ಮೇಲ್ಗಡೆ ಬಂದುಬಿಟ್ಟು ಈ ಥರ ಒಂದು ಸಾಫ್ಟ್ ಟಾಯ್ಸ್, ಎರಡು ಟಾ ಸಾಫ್ಟ್ ಟಾಯ್ಸ್ ಮತ್ತು ಒಂದು ಎಲಿಫೆಂಟ್ನ ಇಟ್ಟಿದ್ದೀನಿ. ಹಾಗೆ ಎರಡು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಸೊ ಹಾಗೆ ಬಂದರೆ ಎರಡು ಡ್ರಾಯರ್ ಕೂಡ ಇಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ ನಿಮಗೆ ಏನು ಅಂತ. ಸೊ ಬನ್ನಿ ಹೋಗೋಣ. ಟನ್, this is my dressing table ಅಂತಲೇ ಹೇಳ್ಬೋದು. ನಾನು ಇಷ್ಟೇ ಸಿಂಪಲಾಗಿ ಇಟ್ಕೊಂಡಿರೋದು, ಜಾಸ್ತಿ ಏನೂ ಇಟ್ಟಿಲ್ಲ. ಇಲ್ಲಿ ನಂದು ಬಂದುಬಿಟ್ಟು ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಪೂರ್ತಿಯಾಗಿ ಸ್ಟಿಕ್ಕರ್ ಪ್ಯಾಕೆಟ್ಸ್ ಹಾಗೆ ಕ್ಲಿಪ್ಸು ಮತ್ತು ಇಲ್ಲಿ ಹೇರ್ ಪಿನ್ಸ್ ಎಲ್ಲ ಇಟ್ಟಿದ್ದೀನಿ. ಇಲ್ಲಿ ಬಂದುಬಿಟ್ಟು ಇದು ಪೂರ್ತಿ ಬ್ಯಾಂಗಲ್ಸ್, ಇದು ಡೈಲಿ ಯೂಸ್ ಬ್ಯಾಂಗಲ್ಸು. ಇದು ಯಾವುದೋ ಪೂಜೆ, ಯಾರ್ದೋ ಮನೇಲಿ ಪೂಜೆ ಮಾಡಿದಾಗ ಕೊಟ್ಟಿರೋಂಥ ಬ್ಯಾಂಗಲ್ಸು. ಡೈಲಿ ಯೂಸ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಬ್ಯಾಂಗಲ್ಲೇನೆ, ಇದನ್ನು ಓಪನ್ ಮಾಡಿಲ್ಲ, ಇನ್ನು ಯೂಸು ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದು ಬಂದುಬಿಟ್ಟು ಒಂದು ಯೂಸ್ ಮಾಡದೇ ಇರೋವಂಥ ಪರ್ಸ್, ನನ್ನ ಹಸ್ಬೆಂಡ್ದು ಹೊಸ ಪರ್ಸು, ಹಾಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ಕೆಳಗಡೆ ಸ್ಟೆಪಿಗೆ ಬಂದರೆ ಫಸ್ಟ್ ಇಲ್ಲಿ ಫಸ್ಟ್ನೇದಾಗಿ ಬಂದರೆ ಇಲ್ಲಿ ಪೂರ್ತಿಯಾಗಿ ನಂದು ಕ್ಲಿಪ್ಸ್ಗಳನ್ನ ಇಟ್ಟಿದ್ದೀನಿ. ನಾನು ತುಂಬ ಕ್ಲಿಪ್ಸ್ಗಳನ್ನ ತಗೋತೀನಿ, ತುಂಬ ಕಲೆಕ್ಷನ್ಸ್ ಇದೆ. ಬಟ್ ಎಲ್ಲೆಲ್ಲಿ ಹಾಕಿದ್ದೀನಿ ಅಂತ ಮಾತ್ರ ನನಗೆ ಗೊತ್ತಿಲ್ಲ. ಬ್ಯಾಂಗಲ್ ಸ್ಟೋರ್ಗೆ ಹೋದಾಗೆಲ್ಲ ನಾನು ಇದನ್ನು ತಗೊಳ್ತಾನೆ ಇರ್ತೀನಿ. ಸದ್ಯಕ್ಕೆ ಇಲ್ಲಿ ನನಗೆ ಬೇಕಾಗಿರೋವಂಥ ಕ್ಲಿಪ್ಸ್ಗಳನ್ನ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಒಂದು ನನ್ನ ಮಿನಿ ಮೇಕಪ್ ಕಿಟ್. ಫ್ರೆಂಡ್ಸ್, ನಾನು ಯಾವುದೇ ರೀತಿ ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದಿಲ್ಲ. ಅಂದರೆ ಯಾವುದೇ ರೀತಿ ಏನು ಹೇಳ್ತಾರೆ, ಫೌಂಡೇಶನ್ ಆಗಲಿ, ಪೌಡರ್ಸ್ ಆಗಲಿ, ಕ್ರೀಮ್ಗಳಾಗಲಿ ನಾನು ಏನೂ ಕೂಡ ಯೂಸ್ ಮಾಡಲ್ಲ. ನಾನು ಯೂಸ್ ಮಾಡೋದೇ ಈ ಪ್ರಾಡಕ್ಟ್ ಇಲ್ಲಿದೆ ನೋಡಿ, ನಿಮಗೆ ಕಾಣಿಸ್ತಿದೆಯಲ್ವ, ಇದೇನೆ. ನಾನು ಡೈಲಿ ಯೂಸ್ಗೆ ನಾನು ಯಾವುದೇ ರೀತಿ ಕ್ರೀಮ್ನ ಯೂಸ್ ಮಾಡಲ್ಲ. ಜಸ್ಟ್ ನಾನು ಸೋಪ್ ಹಾಕಿ ಮುಖ ತೊಳಿತೀನಿ ಅಷ್ಟೇ. ಅದಾದಮೇಲೆ ಸ್ಟಿಕ್ಕರ್ ಅಥವಾ ಐಲೈನರ್ ಇಡ್ತೀನಿ. ಅದು ಬಿಟ್ಟರೆ ನಾನು ಯಾವುದೇ ಕ್ರೀಮ್ನ ಅಪ್ಲೈ ಮಾಡಲ್ಲ. ಎಲ್ಲರೂ ಹೊರ್ಗಡೆ ಹೋದರೆ ಮಾತ್ರ ವೈಟ್ ಟೋನ್ ಒಂದು ಕ್ರೀಮ್ನ ಇಲ್ಲಿದೆ ಅಲ್ವಾ, ಈ ವೈಟ್ ಟೋನ್ ಒಂದು ಕ್ರೀಮ್ನ ಹಚ್ಚುತ್ತೀನಿ. ಫೇರ್ ಆ್ಯಂಡ್ ಲವ್ಲಿ ಯಾರಾದರೂ ಬಂದಾಗ ಹಚ್ಕೊಳ್ಳೋಕ್ಕೆ ಅಂತ ಇಟ್ಟಿರೋದದ್ದು, ಅದನ್ನೇನು ಯೂಸ್ ಮಾಡಲ್ಲ. ಹಾಗೆಯೇ ಇಲ್ಲಿ ಬಂದು ನನ್ನ ಹತ್ರ ಇರೋದು ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಒಂದೇ ಫ್ರೆಂಡ್ಸ್. ನಾನು ಯಾವಾಗಲೂ ಇದೊಂದನ್ನೇ ಯೂಸ್ ಮಾಡೋದು. ನಾನು ಲಿಪ್ಸ್ಟಿಕ್ನ ಜಾಸ್ತಿಯಾಗಿ ನಾನು ಕಲೆಕ್ಷನ್ಸ್ ಇಟ್ಕೊಂಡಿಲ್ಲ. ನಾನು ಎಲ್ಲ ಥರ ಲಿಪ್ಸ್ಟಿಕ್ಗಳನ್ನು ನಾನು ಯೂಸ್ ಮಾಡಲ್ಲ. ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ನೋಡಿ, ಬ್ಲರ್ ಆಗ್ತಾಯಿದೆ, ನಿಮಗೆ ಕರೆಕ್ಟಾಗಿ ಕಾಣ್ತಾ ಇಲ್ಲ ಅನಿಸುತ್ತೆ. ಸೊ ನೋಡಿ, ಇದೊಂದೇ ಲಿಪ್ಸ್ಟಿಕ್ನ ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ಖಾಲಿ ಆದಾಗ ತೊಗೊಂಡ್ಬಿಡ್ತೀನಿ ಅಷ್ಟೇ. ಇದೊಂದೇ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡೋದು. ನನ್ನ ಹತ್ರ ಬೇರೆ ಕಲೆಕ್ಷನ್ಸ್ ಇಲ್ಲ. ಹಾಗೆಯೇ ಇಲ್ಲಿ ಒಂದು ಐಬ್ರೋ ಪೆನ್ಸಿಲ್ ಇದೆ. ಸೊ ಐಬ್ರೋ ಪೆನ್ಸಿಲ್ನ ನಾನು ಇದನ್ನು ತೊಗೊಂಡಾಗ್ಲಿಂದ ಒಂದು ಸರಿನೂ ಯೂಸ್ ಮಾಡಿಲ್ಲ, ಇದು ಹಾಗೇ ಇದೆ. ಸೊ ಇನ್ನೇನಿದೆ ಅಂದರೆ ಒಳಗಡೆ, ಸೊ ಇಲ್ಲಿ ನಾನು ಲಿಪ್ ಲೈನರ್ನ ಇಟ್ಟಿದ್ದೀನಿ. ಇದೊಂದು ನಾನು ಹೊರ್ಗಡೆ ಹೋದಾಗ ಲಿಪ್ಸ್ಟಿಕ್ ಏನಾದರೂ ಹಚ್ಕೊಂಡಾಗ ಈ ಲೈನರ್ನ ಯೂಸ್ ಮಾಡ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಇದೊಂದು ಲಿಪಮ್, ಇದು ಸಮ್ ಟೈಮ್ಸ್ ಅಷ್ಟೇ ಯೂಸ್ ಮಾಡೋದು. ಅದನ್ನು ಬಿಟ್ಟರೆ ನಾನು ಇನ್ಯಾವುದೇ ರೀತಿ ಫೌಂಡೇಶನ್, ಪೌಡರ್ಸ್ ಏನೂ ಕೂಡ ನಾನು ಮೇಕಪ್ ಕಿಟ್ಟೇ ಇಲ್ಲ ನನ್ನ ಹತ್ರ ಫ್ರೆಂಡ್ಸ್. ಇರೋದೇ ನನ್ನ ಮೇಕಪ್ ಕಿಟ್ ಇಷ್ಟು. ಡೈಲಿ ಯೂಸ್ಗೆ ಏನೂ ಅಪ್ಲೈ ಮಾಡಲ್ಲ. ಹೊರ್ಗಡೆ ಹೋದಾಗ ವೈಟ್ ಟೋನ್, ಹಾಗೆ ಸಿಂಪಲ್ಲಾಗಿ ಲಿಪ್ಸ್ಟಿಕ್, ಹಾಗೆಯೇ ಲಿಬೋಮ್ ಇಷ್ಟನ್ನೇ ಹಚ್ಚೋದು. ನನಗೆ ಯಾವಾಗಲೂ ಸಿಂಪಲ್ಲಾಗಿರೋಕ್ಕೆ ಇಷ್ಟ. ನಾನು ಯಾವುದೇ ರೀತಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಲ್ಲ, ನನಗೆ ಅದು ಅಭ್ಯಾಸನೂ ಇಲ್ಲ. ನಾನು ಇಷ್ಟನ್ನೇ ಹಚ್ಚೋದು. ಅದಾದಮೇಲೆ ಇಲ್ಲಿ ಒಂದು ಪುಟಾಣಿ ಹೇರ್ ಬ್ಯಾಂಡ್ಸ್ದು ಕಿಟ್ನ ಇಟ್ಕೊಂಡಿದ್ದೀನಿ. ಸೊ ನನಗೆ ಈ ಥರ ಕನೆಕ್ಟ್ ಕಲೆಕ್ಷನ್ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ಹಾಗೆ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಯೂಸ್ ಮಾಡಿದ್ದೀನಿ, ಒಂದು ಎರಡು ರಿಬ್ಬನ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಬಂದುಬಿಟ್ಟು ನಂದು ಸ್ಮಾರ್ಟ್ ವಾಚ್ ಇದೆ. ನಂದು ನನ್ನ ಹಸ್ಬೆಂಡ್ದು ಎಲ್ಲರದು ಸ್ಮಾರ್ಟ್ ವಾಚ್ ಇಲ್ಲಿದೆ. ಆ್ಯಂಡ್ ಇದು ಬಂದುಬಿಟ್ಟು ಪರ್ಫ್ಯೂಮ್. ನಾನು ಪರ್ಫ್ಯೂಮ್ನು ಕೂಡ ಯೂಸ್ ಮಾಡಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು ಅಥವಾ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇವತ್ತಿನ ತನಕ ನಾನು ಪರ್ಫ್ಯೂಮ್ನ ಯೂಸ್ ಮಾಡಿಲ್ಲ. ನನಗೆ ಇಷ್ಟನೂ ಆಗಲ್ಲ, ಸ್ಮೆಲ್ಲೇ ಇಷ್ಟ ಆಗಲ್ಲ ನನಗೆ. ಏನೋ ಒಂಥರ ಇರಿಟೇಷನ್, ಅಲರ್ಜಿ ಥರ ಆಗಿಬಿಡುತ್ತೆ. ನಾನು ಇವತ್ತುವರೆಗೂ ಪರ್ಫ್ಯೂಮ್ ಯೂಸ್ ಮಾಡಿಲ್ಲ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡು ಡೈಲಿ ಯೂಸ್ ಮಾಡುವಂಥ ಪರ್ಫ್ಯೂಮ್. ಸೊ ಥರ್ಡ್ ಸ್ಟೆಪ್ಗೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ಪ್ರೇನ ಇಟ್ಕೊಂಡಿದ್ದೀನಿ. ಸಮ್ಟೈಮ್ಸು ಮಿರರ್ ಏನಾದರೂ ಗಲೀಜಾದಾಗ ಅದನ್ನು ಸ್ಪ್ರೇ ಮಾಡಿ ಒರೆಸ್ತೀನಿ. ಹಾಗೆಯೇ ಇಲ್ಲಿ ನಾರ್ಮಲ್ ಕೊಕೊನೆಟ್ ಆಯಿಲ್, ಇದು ಹರಳೆಣ್ಣೆ, ಮತ್ತು ಇದೊಂದು ವ್ಯಾಸ್ಮೋಲ್. ಸ್ವಲ್ಪ ನಂದು ಏರ್ ಅಂದರೆ ಸ್ವಲ್ಪ ಏನು ಅಂತಾರೆ ಬ್ರೌನ್ ಕಲರ್ ಇತ್ತು. ಅಂದರೆ ನಾನು ಯಾವುದೇ ರೀತಿ ಮೆಹಂದಿ ಗಿಂದಿ ವ್ಯಾಸ್ಮೋಲ್ ಇಟ್ಟಿದ್ದೀನಿ. ಸಮ್ಟೈಮ್ಸು ನಾನು ಇದನ್ನು ಯೂಸ್ ಮಾಡಿದ್ದೀನಿ ಅಷ್ಟೇ, ಅದು ಅತಿಯಾಗಿ ಯೂಸ್ ಮಾಡಿಲ್ಲ. ಅದನ್ನು ಬಿಟ್ಟರೆ ಇಲ್ಲಿ ಲ್ಯಾಕ್ಟೋ ಇಟ್ಟಿದ್ದೀನಿ. ಇದನ್ನು ನಂದೇನಲ್ಲ ಇದು, ನನ್ನ ಹಸ್ಬೆಂಡು ಈ ಚಳಿಗಾಲದಲ್ಲಿ ತುಂಬಾ ಅವ್ರಿಗೆ ಡ್ರೈ ಸ್ಕಿನ್ ಡ್ರೈ ಆಯ್ತಾ ಇತ್ತಲ್ವ, ಆವಾಗ ಇದನ್ನು ಅಪ್ಲೈ ಮಾಡ್ತಿದ್ರು. ಈಗ ಅವರು ಯೂಸ್ ಮಾಡ್ತಾಯಿಲ್ಲ, ಹಾಗೆ ಇದೆ. ಸೊ ನನ್ನ ಹತ್ರ ನೈಲ್ ಪಾಲಿಶ್ ಕಲೆಕ್ಷನ್ನು ಇಲ್ಲ, ನೋಡ್ತಾ ಇರ್ಬೋದು. ನನ್ನ ನನಗೆ favourite colour blue and pink, maroon. ನಾನು ಸದ್ಯಕ್ಕೆ ಇವಾಗ ಇಟ್ಕೊಂಡಿರೋದು ಬ್ಲೂ ಮಾತ್ರ. ನಾನು ನೈಲ್ ಪಾಲಿಷ್ನು ಸಹ ಜಾಸ್ತಿ ಯೂಸ್ ಮಾಡಲ್ಲ, ಎಲ್ಲಾದ್ರು ಹೋಗಬೇಕಾದ್ರೆ ಮಾತ್ರ. ನನಗೇನಾದ್ರು ಡ್ರೆಸ್ ಮ್ಯಾಚ್ ಬೇಕು, ಡ್ರೆಸ್ ಕಲರ್ ಬೇಕು ಅಂತ ಅಂದರೆ ಫಂಕ್ಷನ್ ದಿನ ಅದ್ರ ಹಿಂದಿನ ದಿನ ಹೋಗಿ ತೊಗೊಂಡು ಬರ್ತೀನಿ ಅಷ್ಟೇ. ಅದು ಬಿಟ್ಟರೆ ತಂದು ಸ್ಟಾಕ್ ಇಟ್ಕೊಳ್ಳೋದಂತೂ ನನಗೆ ಇಲ್ಲವೇ ಇಲ್ಲ. ಸೊ ಅದೆಲ್ಲ ಗಟ್ಟಿಯಾಗಿ ಹೋಗುತ್ತೆ ಅನ್ನೋ ರೀಸನ್ಗೆ ಬೇಕಾದಾಗ ತೊಗೋತೀನಿ ಅಷ್ಟೇ, ಇದೊಂದೇ. ಆ್ಯಂಡ್ ಡೈಲಿ ಯೂಸ್ಗೆ ಐಲೈನರ್ ಇಟ್ಕೊಂಡಿದ್ದೀನಿ, ಹಾಗೆ ಇಲ್ಲಿ ಕುಂಕುಮ ಇಟ್ಕೊಂಡಿದ್ದೀನಿ ಎರಡು ಥರ. ಇದೊಂದು ಮೆರೂನ್, ಫುಲ್ ಮೆರೂನ್ ಕಲರು, ಇದು ನಾರ್ಮಲ್ ರೆಡ್ಡು. ಆ್ಯಂಡ್ ಇಲ್ಲಿ ಇದು ನನ್ನ ಹಸ್ಬೆಂಡು ಎಲ್ಲಿ ಎಲ್ಲಿ ಹೋಗಿದ್ರು ಟೆಂಪಲ್ಗೆ, ಆವಾಗ ತಂದಿರೋವಂಥ ಗಂಧ ಇದು, ಪ್ಯೂರ್ ಗಂಧ. ಸೊ ಒಂದನ್ನು ಯೂಸ್ ಮಾಡ್ತಾಯಿದ್ದೀನಿ, ಒಂದು ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಇದು ಡೈಲಿ ಮಲ್ಕೊಳ್ಳುವಾಗ ಹಚ್ಕೊಳ್ಳೋ ಅಂಥದ್ದು ಇದು ಕಾಲಿಗೆ ವ್ಯಾಸ್ಲಿನ್. ಹಾಗೆಯೇ ಒಂದು ವಿಕ್ಸ್ ಕೂಡ ಇಟ್ಕೊಂಡಿದ್ದೀನಿ. ಸೊ ಈ ಸ್ಟೆಪ್ಪಿಗೆ ಬಂದ್ರಂತೂ ಇಲ್ಲಿ ಪೂರ್ತಿಯಾಗಿ ನಿಮಗೆ ಟಾನಿಕ್ ಬಾಟ್ಲೆ ಕಾಣಿಸುತ್ತೆ. ಇಲ್ಲಿ ಪೂರ್ತಿ ನನ್ನ ಮಗನಿಗೆ ಬೇಕಾದಂತಲೇ ಇರೋದು. ಆ್ಯಂಡ್ ಅವನಿಗೆ ಕೆಮ್ಮಿಗೆ ಮತ್ತು ನೆಗಡಿಗೆ, ಹಾಗೆ ನಿಮ್ಮ ಜ್ವರಕ್ಕೆ, ಮತ್ತು ಅವನಿಗೆ ಮೂಗೆಲ್ಲ ಪೂರ್ತಿಯಾಗಿ ಪ್ಯಾಕ್ ಆಗಿಬಿಡುತ್ತಲ್ವ, ಹಾಗಾಗಿ ಅವನಿಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದು ಡ್ರಾಪ್ಸು ಮೂಗಿಗೆ. ಹಾಗೆ ಇದು ಬಂದುಬಿಟ್ಟು ಹೈ ಡ್ರಾಪು. ಅವನಿಗೇನಾದರೂ ಒಂದೊಂದು ಸರಿ ಅಂದರೆ ಸ್ವಲ್ಪ ದಿನದ ಹಿಂದೆ ಅವನಿಗೆ ಪೂರ್ತಿಯಾಗಿ ಕಣ್ಣು ಕಟ್ಕೊಳ್ತಾ ಇತ್ತು, ಸ್ವಲ್ಪ ಹೀಟಾಗಿ. ಸೊ ಅದರಿಂದ ಅವನಿಗೆ ಐ ಡ್ರಾಪ್ನ ತಂದು ಇಟ್ಕೊಂಡಿದ್ದೀವಿ. ಹಾಗೆ ಇದು ಬಂದುಬಿಟ್ಟು ಮೂಗೆಲ್ಲ ಕಟ್ಕೊಂಡಾಗ ಹಾಕೋಕೆ ಅಂತ ಇದನ್ನು ತಂದು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಪೂರ್ತಿಯಾಗಿ ನಿಮ್ಗೆ ಹೇಳಿದ್ನಲ್ಲ, ಜ್ವರದ್ದು ಹಾಗೆ ನೆಗಡಿ, ಕೆಮ್ಮು ಈ ಥರದ್ದೇ ಟಾನಿಕ್ ಇರೋದಿಲ್ಲಿ. ಹಾಗೆಯೇ ಇಲ್ಲೊಂದು ಸ್ಪ್ರೇ ಕೂಡ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಬಂದುಬಿಟ್ಟು ಇದ್ರ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಅಲ್ಲಿ ಸ್ವಲ್ಪ ಡೈಲಿ ಯೂಸ್ಗೆ ಸೋಪ್ ಯೂಸ್ ಮಾಡೋದು, ನಮ್ಮ ನಮ್ಮ ಮನೆಯವರೆಲ್ಲ ಆಲ್ಮೋಸ್ಟ್ ಲೈಫ್ ಬೈನೇ ಯೂಸ್ ಮಾಡೋದು. ಸೊ ಅವ್ರಿಗೆ ಅಂತ ತಂದಿಟ್ಕೊಂಡಿರೋದು ಅದು. ಸೊ ಇದು ನಿಮಗೆ ಗೊತ್ತೇ ಇದೆಯಲ್ವ. ಸೊ ಇದು ಪರ್ಫ್ಯೂಮ್ ಬಂದುಬಿಟ್ಟು ಇವಾಗ ರೀಸೆಂಟಾಗಿ ನನ್ನ ಹಸ್ಬೆಂಡ್ ತೊಗೊಂಡಿರೋದು ತೊಗೊಂಡಿರೋದು ಅಂದರೆ ನಾನು ಕೊಡಿಸಿರೋದು. ಅಂದರೆ ಈಗ ರೀ ಇನ್ನೇನು ಹತ್ರದಲ್ಲೇ ನನ್ನ ಹಸ್ಬೆಂಡ್ದು ಬರ್ತ್ಡೇ ಇದೆ. ಸೊ ಪ್ರತಿ ವರ್ಷ ಬರ್ತ್ಡೇನೂ ಸಹ ಸಿಂಪಲ್ಲಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ಸೆಲೆಬ್ರೇಟ್ ಮಾಡ್ತೀನಿ. ಅಂದರೆ ಅವ್ರು ಇಷ್ಟಪಟ್ಟಿದ್ದಂಗೆ ಅವರಿಗೆ ಬಟ್ಟೆ ಕೊಡಿಸ್ತೀನಿ, ಹಾಗೆಯೇ ಕೇಕ್ ಕಟ್ ಮಾಡಿಸ್ತೀನಿ. ಸಿಂಪಲ್, ಅವರಿಗೆ ಡೆಕೋರೇಷನ್ ಮಾಡಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದೆಲ್ಲ ಇಷ್ಟ ಆಗಲ್ಲ. ಸೊ ನಾನಿರೋವರೆಗೂ ನನ್ನ ಕೈಲಿ ಆಗೋ ಥರ ನಾನು ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅವತ್ತು ಬಟ್ಟೆ ತೊಗೊಳೋಕ್ಕೆ ಹೋದಾಗ, ಬಟ್ಟೆ ಕೊಡ್ಸೋಕ್ಕೆ ಅಂತ ಹೋದಾಗ ತೊಗೊಂಡಿರೋಂಥ ಪರ್ಫ್ಯೂಮ್ ಇದು. ಸೊ ಅವರು ಇಷ್ಟಪಟ್ಟರು ಅಂತ ಈ ಪರ್ಫ್ಯೂಮ್ನ ಕೊಡಿಸಿದ್ದೀನಿ, ಅವ್ರು ಇನ್ನೂ ಯೂಸ್ ಮಾಡಿಲ್ಲ, ಚೆನ್ನಾಗಿದೆ.
ಸ್ಮೆಲ್ ಚೆನ್ನಾಗಿದೆ, ಸೊ ಹಾಗೆ ಇಟ್ಕೊಂಡಿದ್ದಾರೆ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್, ನನ್ನ ಡ್ರೆಸ್ಸಿಂಗ್ ಟೇಬಲಲ್ಲಿ ಇರೋ ಅಂಥ ಐಟಮ್ಸ್ ಇಷ್ಟೇ. ಅದು ಬಿಟ್ಟು ನಾನು ಏನೂ ಜಾಸ್ತಿ ಆರ್ಗನೈಸ್ ಮಾಡಿಲ್ಲ, ಡೈಲಿ ಹೀಗೆ ಇರುತ್ತೆ, ಹೀಗೇ ಇಟ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಈ ಡ್ರಾಯರಲ್ಲಿ ಬಂದುಬಿಟ್ಟು ಇಲ್ಲೊಂದು ಫೈಲ್ ಇದೆ, ಡಾಕ್ಯುಮೆಂಟ್ಸ್ ಇದೆ, ಡಾಕ್ಯುಮೆಂಟ್ಸ್ದು ಅಷ್ಟೇ. ಪರ್ಸು, ಡಾಕ್ಯುಮೆಂಟ್ಸ್ದು ಒಂದು ಫೈಲ್, ಹಾಗೆ ನನ್ನ ಮಗನ ಕ್ರಯನ್ಸ್, ಪೆನ್ಸಿಲ್ ಬಾಕ್ಸ್, ಹಾಗೆ ಕೆಳಗಡೆ ಒಂದು ಡೈರಿನ ಇಟ್ಕೊಂಡಿದ್ದೀನಿ, ಹಾಗೆಯೇ ಇಲ್ಲೊಂದು ಡೈರಿನ ಇಟ್ಟಿದ್ದೀನಿ. ಇಷ್ಟೇ ಇಟ್ಟಿರೋದು, ಇದು ಬೇರೆ ಏನೂ ಇಟ್ಟಿಲ್ಲ ಫ್ರೆಂಡ್ಸ್. ಸೊ ಕೆಳಗಡೆ ಕೆಳಗಡೆ ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಇಲ್ಲಿ ಏನಿದೆ ಅಂದರೆ ಐರನ್ ಬಾಕ್ಸ್, ಹಾಗೆಯೇ ಬ್ಯಾಗ್ಗಳು, ಎಲ್ಲರೂ ಹೋಗ್ಬೇಕಾದ್ರೆ ಸಾಮಾನು ತರೋದಕ್ಕೆ ಬ್ಯಾಗ್ಗಳು ಬೇಕಲ್ವ, ಬ್ಯಾಗ್ಗಳೆಲ್ಲ ಇಟ್ಟಿದ್ದೀನಿ ಇಲ್ಲಿ, ಬಟ್ಟೆ ಬ್ಯಾಗ್ಗಳು. ಹಾಗೆಯೇ ಬರ್ತ್ಡೇದು ಐಟಮ್ಸ್ಗಳು ಬರ್ತಾವಲ್ವ, ಬ್ಯಾನರು, ಬಲೂನ್ಸ್ ಎಲ್ಲ, ಮತ್ತು ನನ್ನ ಮಗನ ಕೃಷ್ಣನ ಡ್ರೆಸ್ಸು, ಫ್ಯಾನ್ಸಿ ಡ್ರೆಸ್ಗಳು ಎಲ್ಲನೂ ಕೂಡ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಸೊ ಕ್ಲೋಸ್ ಮಾಡಿಬಿಡೋಣ. ಸೊ ಫ್ರೆಂಡ್ಸ್, ಇಷ್ಟೇ ನನ್ನ dressing table tour. ಇದೇನಾದ್ರು ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಸೊ ಈ ಬಾಕ್ಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಈ ಬಾಕ್ಸಲ್ಲಿ ನಾನು ಸ್ವಲ್ಪ ಕ್ರೀಮ್ಗಳನ್ನ ಇಟ್ಟಿದ್ದೀನಿ. ಹೇಳ್ತೀನಿ ಇದೇನು ಕ್ರೀಮು ಅಂತ. ಇದು ಬಂದುಬಿಟ್ಟು ನನಗೆ ಇತ್ತೀಚೆಗೆ ಹೇಗಾಗ್ಬಿಟ್ಟಿತ್ತು ಅಂದರೆ ನೈಟ್ ಟೈಮು ಸ್ವಲ್ಪ ಅಲರ್ಜಿ ಥರ ಆಗ್ತಾಯಿತ್ತು, ತುಂಬ ಕೈ ಕಾಲೆಲ್ಲ ಕಟ್ತಾ ಬರ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಗುಳ್ಳೆ ಥರ ಆಗ್ತಿತ್ತು. ಸೊ ಅದಕ್ಕೆ ಅಂತ ಹೇಳಿಬಿಟ್ಟು ಹಾಸ್ಪಿಟಲ್ಗೆ ಫಸ್ಟ್ ಒಂದು ಸರಿ ಹೋದೆ. ಅವರು ಬೇರೆ ಸೋಪ್ನ ನನಗೆ ಸಜೆಸ್ಟ್ ಮಾಡಿದರು, ಬಟ್ ನನಗೆ ಅದು ವರ್ಕ್ ಆಗಲೇ ಇಲ್ಲ. ಸೊ ನಾನು ನಿನ್ನೆ ನನ್ನ ಹಸ್ಬೆಂಡ್ಗೆ ರಜೆ ಇದ್ದಿದ್ದರಿಂದ ಸೊ ಸ್ಕಿನ್ ಡಾಕ್ಟರ್ ಇದ್ದಾರೆ ಕೆ ಆರ್ ನಗರದಲ್ಲಿ, ಸೊ ಸಚಿನ್ ಮೆಡಿಕಲ್ಸ್ ಅಂತ ಇದೆ, ಅದ್ರ ಪಕ್ಕದ್ದೇ ಹಾಸ್ಪಿಟಲ್ಲು, ಅದು ಕೂಡ ಸಚಿನ್ ಕ್ಲಿನಿಕ್ ಅಂತಲೇ. ಸೊ ಅಲ್ಲಿ ಸ್ಕಿನ್ ಡಾಕ್ಟರ್ ಸಿಗ್ತಾರೆ. ಸೊ ಅವ್ರ ಹತ್ರ ಹೋದಾಗ ಅವರು ನನಗೆ ಇದನ್ನು ಸಜೆಸ್ಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದುಬಿಟ್ಟು ಒಂದು ಕ್ರೀಮ್ನ ನನಗೆ ಅವರು ಕೊಟ್ಟಿದ್ದ, ಅದು ಸೊ ಬರೆದು ಕೊಟ್ಟಿದ್ದರು. ಆಗ್ಬಿಟ್ಟಿತ್ತು ಅಂದರೆ ಸ್ವಲ್ಪ ಸೋಪ್ ನನಗೆ ಚೇಂಜಸ್ ಆಗಿತ್ತು ಅಂತ ಅಂದ್ಬಿಟ್ಟು ಕಲರ್, ಫೇಸ್ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾಯಿತ್ತು. ಹಾಗೆಯೇ ಸ್ವಲ್ಪ ನೈಟ್ ಟೈಮು ನಂದು ಪೂರ್ತಿ ಎರಡು ಕೈ ಇದೆಯಲ್ವ, ಕೈ ಮತ್ತು ಕಾಲುಗಳೆರಡು ಪೂರ್ತಿಯಾಗಿ ಕಟ್ತಾ ಬಂದುಬಿಡೋದು. ಸೊ ತುಂಬ ಇರಿಟೇಷನ್ ಆಗ್ತಾಯಿತ್ತು. ಸೊ ಫೇಸ್ ಮತ್ತು ಮತ್ತು ಅಲರ್ಜಿ ಬಗ್ಗೆ ಡಾಕ್ಟ್ರ್ ಹತ್ರ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ಹೇಳ್ದಾಗ ಅವರು ನಾರ್ಮಲಾಗಿ ಸೋಪು ನೀರಲ್ಲಿ ಜಾಸ್ತಿ ಕೆಲಸ ಮಾಡಿದ್ರೆ ಆ ಥರ ತುರ್ಕೆ ಥರ ಬರುತ್ತೆ, ಸೊ ನೋ ಪ್ರಾಬ್ಲಮ್. ಅದೇನಾದರೂ ನಿಮಗೆ ಆ ಥರ ಆದಾಗ ನೈಟ್ ಟೈಮ್ ಮತ್ತು ಮಾರ್ನಿಂಗ್ ಟೈಮು ನಿಮಗೆ ಎಲ್ಲಿ ಕೈ ಕಾಲು ಎರಡಕ್ಕೂ ಕೂಡ ಈ ಕ್ರೀಮ್ನ ಅಪ್ಲೈ ಮಾಡಿ, ಸೊ ಅದು ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೆ ಇದೊಂದು ಕ್ರೀಮ್ನ ತೊಗೊಂಡಿದ್ದೀನಿ. ಸೊ ಒಂದೇ ದಿನ ಹಚ್ಚಿದ್ದು, ನೈಟ್ ಹಚ್ಚಿದ್ದೆ, ಬಟ್ ನನಗೆ ಯಾವುದೇ ರೀತಿ ತುರ್ಕೆ ಥರ ಕಾಣಿಸ್ಲಿಲ್ಲ. ಸೊ ಬೆಟರ್ ಅಂತ ಅನ್ನಿಸ್ತು. ಒಳ್ಳೆ ರಿಸಲ್ಟ್ ಕೂಡ ಕೊಡ್ತು ನನಗೆ ಈ ಕ್ರೀಮು. ಸೊ ಇದೊಂದು ಕ್ರೀಮು, ಇದು ನಂದು. ಇದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ದು ಸನ್ಸ್ಕ್ರೀನ್ ಲೋಷನ್. ಇದು ತುಂಬ ಇವಾಗ ಬಿಸಿಲಿರೋದ್ರಿಂದ ಪಾಪ ಅವರು ಹೊರ್ಗಡೆ ಕೆಲಸ ಮಾಡೋದ್ರಿಂದ ಅವರಿಗೆ ಇದು ತುಂಬಾ ಅವಶ್ಯಕತೆ ಇದೆ. ಸೊ ಅವ್ರದ್ದು ಇದೊಂದು ಯೂಸ್ ಮಾಡ್ತಾಯಿದ್ದಾರೆ. ಹಾಗೆಯೇ ಇದು ಕೂಡ ಅವ್ರಿಗೆ ಅಂತಲೇ ಕೊಟ್ಟಿರೋದು, ಗ್ಲಿಕೋಲಿಕ್ ಆ್ಯಸಿಡ್ ಕ್ರೀಮ್. ಸೊ ಇದು ಕೂಡ ಸನ್ಸ್ಕ್ರೀನೇ, ಸಾರಿ ಸನ್ಸ್ಕ್ರೀನ್ ಲೋಷನು ಕ್ರೀಮು. ನನಗೆ ಫೇಸ್ಗೆ ಅಂದರೆ ಫೇಸ್ ಕಲರ್ ಸ್ವಲ್ಪ ಡಲ್ ಆಗ್ತಾಯಿತ್ತು ಆ್ಯಂಡ್ ಸ್ವಲ್ಪ ಡ್ರೈ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನನಗೆ ಈ ಕ್ರೀಮ್ನ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ. ಇದು ಕೂಡ ಸ್ವಲ್ಪ ಆಯ್ಲಿ ಆಯ್ಲಿ ಥರ ಇದೆ, ಬಟ್ ಸಾಫ್ಟ್ ಅನಿಸುತ್ತೆ ಹಚ್ಚಿದಾಗ. ಮತ್ತು ಬೆಳಗ್ಗೆ ಮತ್ತು ರಾತ್ರಿ ಎರಡು ಟೈಮು ಅಪ್ಲೈ ಮಾಡೋವಂಥದ್ದು. ಸೊ ಸದ್ಯಕ್ಕೆ ಇದೊಂದು ಕ್ರೀಮ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ ಇವಾಗ ಡೈಲಿ. ಸೊ ಅದನ್ನು ಬಿಟ್ಟರೆ ಇಲ್ಲಿ ಸ್ವಲ್ಪ ಮೆಡಿಷನ್ಸ್ ಕೊಟ್ಟಿದ್ದಾರೆ, ಟ್ಯಾಬ್ಲೆಟ್ಸು. ಅಲರ್ಜಿ ಏನಾದ್ರು ಆಯಿತು ಅಂದರೆ ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕೆ. ಅದನ್ನು ಬಿಟ್ಟರೆ ಈಗ ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿರೋವಂಥ ಸೋಪ್ ಬಂದುಬಿಟ್ಟು ಡವ್ ಸೋಪು. ಸೊ ನಾನು ಯೂಸ್ ಮಾಡ್ತಿರೋ soap Dove soap, Dove cream bar, ಇದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಇದು ಫೇಸ್ ವಾಶ್ಗೆ ನಾನು ಡೈಲಿ ಯೂಸ್ ಮಾಡ್ತಾ ಇರೋದು ಡವ್ ಸೋಪು. ಬೇರೆ ಯಾವುದೇ ರೀತಿ ನಾನು ಫೇಸ್ ಕ್ರೀಮು, ಫೇಸ್ ವಾಶು ಏನೂ ಕೂಡ ನಾನು ಯೂಸ್ ಮಾಡ್ತಾಯಿಲ್ಲ. ಜಸ್ಟು ಡವ್ ಸೋಪ್ನ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಸೋಪ್ ಹಾಕಿ ಮುಖ ತೊಳೆದ್ಮೇಲೆ ಯಾವುದೇ ರೀತಿ ನಾನು ಕ್ರೀಮ್ನಾಗಲಿ ಪೌಡರ್ನಾಗಲಿ ಅಪ್ಲೈ ಮಾಡೋದಿಲ್ಲ. ಜಸ್ಟ್ ಐಲೈನರ್ನ ಹಚ್ಚಿ ಬಿಟ್ಬಿಡ್ತೀನಿ. ಎಲ್ಲರೂ ಹೊರ್ಗಡೆ ಹೋದಾಗ ಮಾತ್ರ ವೈಟ್ ಟೋನ್ ಹಾಗೆ ಲಿಪ್ಟಿಕ್ನ ಹಚ್ಚುತ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಕೂಡ ನಾನು ಯೂಸ್ ಮಾಡೋದಿಲ್ಲ. ಆ್ಯಂಡ್ ಇವಾಗ ಮಾತ್ರ ಡಾಕ್ಟರ್ ಹೇಳಿರೋದಕ್ಕೆ ಇದೊಂದು ಕ್ರೀಮ್ನ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಒಂದು ಪುಟ್ಟ ಮೆಡಿಷನ್ ಬಾಕ್ಸ್. ಸೊ ಇದನ್ನು ಇಟ್ಕೊಂಡಿದ್ದೀನಿ, ಬೇಗ ಕೈಗೆ ಸಿಗಬೇಕು, ಅಲ್ಲಿ ಇಲ್ಲಿ ಹಾಕ್ಬಿಟ್ರೆ ಸಿಗಲ್ವಲ್ಲ ಅಂದ್ಬಿಟ್ಟು ಈ ಬಾಕ್ಸ್ಗೆ ಎಲ್ಲನೂ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಲಿಪ್ ಬಾಮ್ ತುಂಬ ರೇರು ಹಚ್ಚೋದು, ಹಿಮಾಲಯದು. ಸೊ ಇದು ತುಂಬ ಚೆನ್ನಾಗಿದೆ. ಇದೊಂದು ಲಿಪ್ ಬಾಮ್ನ ಹಚ್ತೀನಿ ಅಷ್ಟೇ.